ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ನೋಡ್ತಾ ಇದ್ವಿ ಅನ್ನೋದು ಗೊತ್ತಿದೆ. ಛಂದಸ್ಸಿನಲ್ಲಿ ಅದರಲ್ಲೂ ರಗಳೆಯ ವಿಷಯವನ್ನು ಕುರಿತು ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಛಂದಸ್ಸಿನಲ್ಲಿ ಅದರಲ್ಲೂ ರಗಳೆಯಲ್ಲಿ ಬರುವಂತಹ ಎರಡು ವಿಧಗಳ ಬಗ್ಗೆ ನಾವು ನೋಡಿದ್ದಾಗಿದೆ. ಎರಡು ವಿಧಗಳು ಹೆಸರು ಯಾವ್ಯಾವು ಗೊತ್ತಿದೆ ನಿಮಗೆ. ಒಂದನೇದು ಉತ್ಸಾಹ ರಗಳೆ, ಎರಡನೇದು ಮಂದಾನೀಲ ರಗಳೆ. ಇವತ್ತಿನ ದಿವಸ ಮಕ್ಕಳೇ ನಾವು ರಗಳೆಯ ಮೂರನೆಯ ವಿಧಕ್ಕೆ ಹೋಗೋಣ. ಅದು ಯಾವುದು ಅಂತ ಹೇಳಿದ್ರೆ ಲಲಿತ ರಗಳೆ, ರಗಳೆಯ ಮೂರನೇ ವಿಧ. ಇದನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಮಕ್ಕಳೇ ನಿಮಗೊಂದು ಸಣ್ಣ ಮಾಹಿತಿ ಕೊಟ್ಬಿಡ್ತೀನಿ, ಕ್ಲೂ. ರಗಳೆಯ ಮೊದಲು ಎರಡು ವಿಧಗಳಲ್ಲಿ ಅಂದರೆ ಉತ್ಸಾಹ ರಗಳೆಯಲ್ಲಿ ಮತ್ತೆ ಮಂದಾನಿಲ ರಗಳೆಯಲ್ಲಿ ಗಣ ವಿಭಾಗ ಮಾಡೋದು, ಮಾತ್ರೆಗಳನ್ನು ಎಣಿಸಿ ಗಣ ವಿಭಾಗ ಮಾಡುವಲ್ಲಿ ಎರಡೆರಡು ಪ್ರಕಾರಗಳು ಬಂದಿದ್ವು, ನೆನಪಿರಬೇಕು ಅಂತ ಅಂದ್ಕೊಳ್ತೀನಿ ನಾನು. ಎರಡೆರಡು ಪ್ರಕಾರಗಳು ಆ ಎರಡು ವಿಧಗಳಲ್ಲಿ. ಆದರೆ ಮೂರನೆಯ ವಿಧವಾಗಿರುವಂತಹ ಲಲಿತ ರಗಳೆಯಲ್ಲಿ ಎರಡು ಪ್ರಕಾರದಲ್ಲಿ ಮಾತ್ರೆಗಳನ್ನು ವಿಧ ಮಾಡೋದಿಲ್ಲ, ಗಣ ಮಾಡೋದಿಲ್ಲ. ಇದರಲ್ಲಿ ಒಂದೇ ಪ್ರಕಾರ ಇರುತ್ತೆ, ಒಂದೇ ಪ್ರಕಾರ ಬರುತ್ತೆ. ಹಾಗಾಗಿ ಇದರಲ್ಲಿ ನಿಮಗೆ ಹೆಚ್ಚಿನ ಗೊಂದಲ ಕಂಡು ಬರೋದಿಲ್ಲ. ಒಂದೇ ಪ್ರಕಾರದಲ್ಲೇ ಗಣ ವಿಭಾಗ ಮಾಡೋದನ್ನು ನಾವು ಲಲಿತ ರಗಳೆಯಲ್ಲಿ ಕಾಣ್ತಾ ಬರ್ತೀವಿ. ಹಾಗಾಗಿ ಇವತ್ತು ನೇರವಾಗಿ ನಾವು ಲಲಿತ ರಗಳೆಯ ವಿಷಯಕ್ಕೆ ಬಂದುಬಿಡೋಣ. ಗೊತ್ತಿರೋದೇ ಇದೆ, ನಾವು ಮೊದಲಿಗೆ ಪದ್ಯ ತಗೊಳಲ್ಲ. ಪದ್ಯಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ, ಲಕ್ಷಣಗಳನ್ನು ಗಮನಿಸ್ತೀವಿ ಅಲ್ವಾ? ಹಾಗಾಗಿ ಲಲಿತ ರಗಳೆಯ ಮೊದಲ ಲಕ್ಷಣಕ್ಕೆ ನಾನು ಹೋಗ್ತೀನಿ. ಮೊದಲ ಲಕ್ಷಣಕ್ಕಿಂತಲೂ ಇದರಲ್ಲಿ ನಿಮಗೆ ಸರಳವಾಗಿ ಅಂತಂದ್ರೆ ಒಂದೇ ಲಕ್ಷಣ ಇರೋದು. ಒಂದೇ ಲಕ್ಷಣ ಅಂದರೆ ಲಲಿತ ರಗಳೆಯಲ್ಲಿ ಎಷ್ಟು ಮಾತ್ರೆಗೆ ಎಷ್ಟು ಗಣಗಳು ಬರ್ತವೆ ಅನ್ನೋದನ್ನೇ ನೆನಪಿಟ್ಕೊಳ್ಳೋದೇ ಇದರ ಲಕ್ಷಣ. ಹಾಗಾದರೆ ಲಲಿತ ರಗಳೆಯಲ್ಲಿ ಗಮನ ಕೊಡಿ ಮಕ್ಕಳೇ, 5 ಮಾತ್ರೆಯ, ಬಹಳ ಸರಳವಾಗಿದೆ ಮಕ್ಕಳೇ, ಅರ್ಥ ಮಾಡ್ಕೊಳ್ಳಿ. 5 ಮಾತ್ರೆಯ ಎಷ್ಟು ಗಣಗಳು ಬರ್ತವೆ ಅಂತ ಹೇಳಿದ್ರೆ 4 ಗಣಗಳು ಪ್ರತಿ ಸಾಲಿನಲ್ಲಿ ಕಂಡು ಬರ್ತವೆ. ಗೊತ್ತಾಗ್ತತಿ ಅಂತ ಅನ್ಕೊಳ್ತೀನಿ ನಾನು. ಬಹಳ ಸುಲಭ ಇದೆ. ಎಷ್ಟು ಮಾತ್ರೆ? 5 ಮಾತ್ರೆಯ ಎಷ್ಟು ಗಣಗಳು? 4 ಗಣಗಳು. ಅಂದ್ರೆ ಲಲಿತ ರಗಳೆಯ ಪ್ರತಿ ಸಾಲಿನಲ್ಲಿ ನಾವು ತಲಾ ಐದೈದು ಮಾತ್ರೆಗಳನ್ನು ಎಣಿಸಿ ಒಂದೊಂದು ಗಣ ಮಾಡಬೇಕು. ಅಂಥವು ಪ್ರತಿಯೊಂದು ಸಾಲಿನಲ್ಲಿ ಎಷ್ಟು ಗಣಗಳು ಸಿಗ್ತಾವಪ್ಪ ಅಂತ ಹೇಳಿದ್ರೆ 4 ಗಣಗಳು ಸಿಗ್ತಾ ಹೋಗ್ತವೆ. ಇದಕ್ಕೆ ವಿನ್ಯಾಸವನ್ನು ಕೂಡ ನಾನು ನಿಮಗಿಲ್ಲಿ ತೋರಿಸಿಕೊಟ್ಬಿಡ್ತೀನಿ, ಸ್ವಲ್ಪ ಗಮನ ಕೊಟ್ಟು ನೋಡಿ. ಇಲ್ಲಿ ನೋಡಿ, 5 ಮಾತ್ರೆ 1 ಗಣ, ಮತ್ತೊಂದು ಗಣ ಎರಡನೇದು, ಇದು ಮೂರನೇ ಗಣ, ಇದು ನಾಲ್ಕನೇ ಗಣ. ಒಂದು ಸಾಲಿನ ವಿನ್ಯಾಸವನ್ನು ನಾನು ತೋರಿಸ್ತಾ ಇದ್ದೀನಿ. ಇದೇ ಥರದಲ್ಲಿ ಇದರಲ್ಲಿ ಎಷ್ಟೇ ಸಾಲುಗಳು ಬಂದರೂ ಕೂಡ ಅದೇ ರೀತಿಯಲ್ಲೇ ನಾವು ಗಣ ವಿಭಾಗವನ್ನು ಮಾಡ್ತಾ ಹೋಗ್ತೀವಿ. ನಿಮಗೆಲ್ಲ ಕೂಡ ಗೊತ್ತಿದೆ, ರಗಳೆಯಲ್ಲಿ ಪಾದಗಳ ನಿರ್ಬಂಧ ಇಲ್ಲ. ಪಾದಗಳ ನಿರ್ಬಂಧ ಅಂದ್ರೆ ಏನು? ಇಂತಿಷ್ಟೇ ಸಾಲುಗಳು ಇರಬೇಕು ಅನ್ನುವ ಯಾವ ನಿರ್ಬಂಧನೂ ಇಲ್ಲ, ನಿಯಮನೂ ಇಲ್ಲ ಅಂತ ಗಮನಿಸಿದಿರಿ. ಹಾಗಾಗಿ ಲಲಿತ ರಗಳೆಯಲ್ಲಿ ನಾವು ಐದೈದು ಮಾತ್ರೆಗಳಿಗೆ ಒಂದೊಂದು ಗಣ ಮಾಡಬೇಕು. ಪ್ರತಿ ಸಾಲಿನಲ್ಲಿ ಅಂಥವು ಎಷ್ಟು ಗಣಗಳು ಬರ್ತವೆ ಅಂತ ಹೇಳಿದ್ರೆ 4 ಗಣಗಳು ಬರ್ತಾ ಹೋಗ್ತವೆ. ಇದು ಲಲಿತ ರಗಳೆಯ ಮುಖ್ಯವಾಗಿರುವಂತಹ ಒಂದು ಲಕ್ಷಣ. ಇದಿಷ್ಟನ್ನು ನೀವು ತಿಳ್ಕೊಂಡ್ಬಿಟ್ರೆ ಮಾಡಿಬಿಡ್ಬೋದು ನಾವು ಪದ್ಯವನ್ನು. ಈಗ ಉದಾಹರಣೆಯ ಪದ್ಯವೊಂದಕ್ಕೆ ನಾವು ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಈಗ ಲಲಿತ ರಗಳೆಗೆ ನಾನೊಂದು ಉದಾಹರಣೆಯ ಪದ್ಯವನ್ನು ತಗೊಂಡಿದ್ದೀನಿ. 2 ಸಾಲು ತಗೊಂಡಿದ್ದೀನಿ. ಯಾಕೆಂದ್ರೆ ನಿಮಗೆ ಅದನ್ನು ಒಂದು ಸ್ಪಷ್ಟತೆ ಕೊಟ್ಟು ಬಿಡ್ತೀನಿ. ಕಂದ ಪದ್ಯದಲ್ಲಾಗಿದ್ದರೆ ಅರ್ಧ ಭಾಗ ಅಂಥೇಳಿ 2 ಸಾಲು ತಗೋಬೋದಾಗಿತ್ತು. ಷಟ್ಪದಿಯಲ್ಲಿ 6 ಸಾಲು, ಅದರಲ್ಲಿ ಅರ್ಧ ಭಾಗ ಅಂತ ಹೇಳಿದ್ರೆ 3 ಸಾಲು ತಗೋಬೋದಾಗಿತ್ತು. ಆದರೆ ಈ ರಗಳೆಯ ವಿಷಯಕ್ಕೆ ಬಂದ್ಬಿಟ್ರೆ ಇದೆ ಅಲ್ಲ ಮಕ್ಕಳೇ, ಪಾದಗಳ ನಿರ್ದಿಷ್ಟತೆ ಇಲ್ಲ. ಹಾಗಾಗಿ ನಾವು 4 ಸಾಲು ತಗೋಬೇಕು ಅಥವಾ 3 ಸಾಲು ತಗೋಬೇಕು ಅಂತಿಲ್ಲ. 2 ಸಾಲಿನ ಉದಾಹರಣೆಯನ್ನ ನಾನೀಗ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ವಿನ್ಯಾಸ ಗೊತ್ತಿದೆ ಮಕ್ಕಳೇ, ಲಲಿತ ರಗಳೆ ಅಂದರೆ 5 ಮಾತ್ರೆಗೆ ಒಂದೊಂದು ಗಣ ಮಾಡಬೇಕು. ಸಾಲಿನಲ್ಲಿ ಅಂಥವು 4 ಗಣಗಳು ನಿಮಗೆ ಸಿಗ್ತಾ ಹೋಗ್ತವೆ. ಈಗಿಲ್ಲಿ ನೀವು ಗಮನಿಸ್ತಾ ಬನ್ನಿ. ನೋಡಿ ಇಲ್ಲೇನಿದೆ, ಏನವ್ವ, ಎ ದೀರ್ಘ ಇದೆ ಮಕ್ಕಳೇ. ದೀರ್ಘ ಇದ್ರೆ ನಾವೇನ್ ಮಾಡಬೇಕು? ಸ್ವರಾಕ್ಷರ ಇದು ಗುರು ಹಾಕ್ಬೇಕು. ಆಮೇಲೆ ಇಲ್ಲಿ ನೋಡಿ ಒತ್ತಕ್ಷರ ಬಂದಿದೆ, ಹಾಗಾಗಿ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿ ಇದಕ್ಕೆ ಲಘು ಹಾಕ್ಬೇಕು. ಗೊತ್ತಾಗ್ತಾ ಇದೆ ಅಂತ ನಾನು ಗಮನಿಸ್ತದೆ. ನೆಕ್ಸ್ಟ್ ಸಂಪಿಗೆಯೇ, ಸಾ ಮುಂದ 0 ಇದೆ, ಹಾಗಾಗಿ ಗುರು. ಪಿ ಲಘು, ಗೆ ಕೂಡ ಯಾವುದೇ ದೀರ್ಘ ಇಲ್ಲ, ಹಾಗಾಗಿ ಅದು ಕೂಡ ಲಘು. ಎ ಅದು ಕೂಡ ಹ್ರಸ್ವಸ್ವರ ಸಹಿತ ವ್ಯಂಜನ ಲಘು. ಶಿವನ ಇವೆಲ್ಲವೂ ಕೂಡ ಹ್ರಸ್ವಸ್ವರದಿಂದಲೇ ಕೂಡಿದವೆ ಮಕ್ಕಳೇ ನೋಡಿ. ಹಾಗಾಗಿ ಆ ಎಲ್ಲ ವ್ಯಂಜನಗಳಿಗೂ ನಾವು ಲಘು ಹಾಕ್ತಾ ಇದ್ದೀವಿ. ಸಿರಿ ಮುಡಿಗೆಂದು, ಸಿರಿ ಅನ್ನೋದು ಕೂಡ ಎಲ್ಲವೂ ಲಘುವಾಗುವ ಅಕ್ಷರಗಳೇ ಇದ್ದಾವೆ. ಮುಡಿ ಇವು ಕೂಡ ಹ್ರಸ್ವಸ್ವರದಿಂದನೇ ಕೂಡಿರೋದ್ರಿಂದ ಲಘು. ಇಲ್ಲಿ ನೋಡಿ ಗೆಂದು, ಗೆ ಮುಂದೆ ಅನುಸ್ವರ ಬಂದಿದೆ, ಹಾಗಾಗಿ ಇದಕ್ಕೆ ನಾವು ಗುರು ಹಾಕ್ಬೇಕು. ಕೊನೆಯ ಅಕ್ಷರ ದು, ದು ಇದು ಲಘು. ಆಮೇಲೆ ನಾನು ಹೇಳಿದ್ದೆ ಇಲ್ಲಿ ಯಾವುದೇ ಒತ್ತಕ್ಷರ ಬಂದಿಲ್ಲ, ಅದು ನೆನಪಿದೆ, ನೆನಪಲ್ಲಿಟ್ಕೊಂಡು ನೋಡಬೇಕು. ಹಾಗಾಗಿ ಅದು ಲಘುವಾಯಿತು. ಈಗ ಎರಡನೇ ಸಾಲು ನೀ ನೀವ, ನೀ, ಎರಡೂ ನೀಗಳ ಮುಂದೆ ದೀರ್ಘ ಇದೆ ಮಕ್ಕಳೇ, ಹಾಗಾಗಿ ಇದಕ್ಕೂ ಗುರು ಹಾಕ್ಬೇಕು, ಇದಕ್ಕೂ ಗುರು ಹಾಕ್ಬೇಕು, ಗೊತ್ತಾಗ್ತಿದೆ. ವ ಲಘುವಾಗುವ ಅಕ್ಷರ ಅದು. ಹೊಸ, ಇದು ಕೂಡ ಯಾವುದೇ ದೀರ್ಘಾಕ್ಷರಗಳು ಇಲ್ಲ, ಹಾಗಾಗಿ ಅವೆರಡೂ ಅಕ್ಷರಗಳಿಗೂ ಲಘು ಹಾಕಿದ್ದೀನಿ. ಕುಸುಮಮಂ ಅಂತ ಇದೆ. ಇಲ್ಲಿ ನೋಡಿ, ಕುಸುಮ ಅನ್ನೋ ಪದದಲ್ಲಿ ಯಾವ ದೀರ್ಘಾಕ್ಷರಗಳು ಇಲ್ಲ, ಹಾಗಾಗಿ ಇವೆಲ್ಲವೂ ಕೂಡ ಏನಾಗ್ತವೆ? ಲಘು ಆಗ್ತವೆ. ಮಂ, ಕುಸುಮ ಮಂ, ಇಲ್ಲಿ ಅನುಸ್ವರ ಬಂದ್ಬಿಡ್ತು, ಹಾಗಾಗಿ ಅದು ಗುರು. ನೀಡು, ನೀ ಮುಂದ ದೀರ್ಘ ಇದೆ ಮಕ್ಕಳೇ, ಹಾಗಾಗಿ ಇದಕ್ಕೆ ನಾವು ಗುರು ಹಾಕ್ಬೇಕು. ಡು ಹ್ರಸ್ವಸ್ವರದಿಂದ ಕೂಡಿದೆ, ಲಘು. ನೀಡೆಂದು, ನೀ ಮುಂದ ದೀರ್ಘ ಇದೆ, ಗಮನಿಸ್ತಾ ಇದೀರಿ ಮಕ್ಕಳೇ, ಹಾಗಾಗಿ ಗುರು. ಡೇ ಮುಂದ ಅನುಸ್ವರ ಇದೆ, ಹಾಗಾಗಿ ಅದಕ್ಕೂ ಕೂಡ ಗುರು ಹಾಕ್ಬೇಕು. ಕೊನೆಯ ಅಕ್ಷರ ದು ಹ್ರಸ್ವಸ್ವರ ಸಹಿತ ವ್ಯಂಜನ ಆಗಿರೋದ್ರಿಂದ ಲಘು. ನಾವೀಗ ಪ್ರಸ್ತಾರ ಹಾಕಿದ್ದಾಯ್ತು, ಅಂದ್ರೆ ಲಘು ಗುರುಗಳನ್ನ ಹಾಕಿದ್ದಾಯ್ತು. ಈಗ ಗಣ ವಿನ್ಯಾಸವನ್ನ ಮಾಡತಕ್ಕಂಥದ್ದು. ಎಷ್ಟು ಕಣ್ಣೆದುರಿಗೆ ಸ್ಪಷ್ಟವಾಗಿ ವಿನ್ಯಾಸದ ಚಿತ್ರಣ ಇದೆ ಮಕ್ಕಳೇ. 5 ಮಾತ್ರೆಯ 4 ಗಣ ಮಾಡಬೇಕು, ಐದೈದು ಮಾತ್ರೆಯನ್ನ ಎಣಿಸ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಗುರು ಅಂದ್ರೆ ಎಷ್ಟು? 2, 2 2 4 4 1 5. ನೋಡಿ, ಇಲ್ಲಿಗೊಂದು ಗಣ. 2 3 4 5. ನೋಡಿ, ಇಲ್ಲಿಗೊಂದು ಗಣ. ಮತ್ತೆ 5, 1 2 3 4 5, ಎಲ್ಲವೂ ಲಘುಗಳೇ. ಲಘು ಅಂದ್ರೆ ಒಂದು ಗೊತ್ತಿದೆ, ಹಾಗಾಗಿ ಇಲ್ಲಿಗೆ ಒಂದು ಗಣ ಸಿಗುತ್ತೆ. ಕೊನೆಗೆ 5 ಮಾತ್ರೆಗಳು ಇರಲೇಬೇಕು ನಮಗೆ. ನೋಡಿ ಗಮನಿಸಿ, 1 2 2 2 2 4 4 1 5 ಸಿಕ್ಬಿಡ್ತು. ಈಗ ಮುಂದಿನ ಸಾಲು ಇಲ್ಲಿ ನೋಡಿ, 2 2 4 4 1 5, ಇಲ್ಲಿಗೊಂದು ಗಣ ಸಿಕ್ತು. ಮತ್ತೆ 5 ಮಾತ್ರೆ. ನೋಡಿ, ಎಲ್ಲವೂ ಲಘುಗಳೇ ಇದ್ದಾವೆ. 1 2 3 4 5, ಇಲ್ಲಿಗೆ ಒಂದು ಗಣ ಸಿಕ್ತು ನಮಗೆ. ಮತ್ತೆ 5 ಮಾತ್ರೆ. ಇಲ್ಲಿ ನೋಡಿ, 2 ಗುರು ಅದಾವೆ. 2 2 4 4 1 5. ಇಲ್ಲಿ ನೋಡಿ, 2 2 4 4 1 5. ವಿನ್ಯಾಸದ ಪ್ರಕಾರ ನಮಗೆ ಸರಿಯಾಗಿ ಬಂದಿದೆಯಲ್ಲ, ಹಾಗಾಗಿ ನಾವು ಮಾಡಿರುವಂಥದ್ದು ಸರಿ ಇದೆ ಅಂತ ಹೇಳಿ ಅರ್ಥ. ಲಲಿತ ರಗಳೆಯನ್ನ ಈ ರೀತಿಯಾಗಿ ಪ್ರಸ್ತಾರ ಹಾಕಿ ನಾವು ಗಣ ವಿಭಾಗವನ್ನ ಮಾಡಬೇಕಾಗತ್ತೆ. ಕೊನೆಯಲ್ಲಿ ಛಂದಸ್ಸನ್ನ ಹೆಸರಿಸೋದು ಮಾತ್ರ ಮರಿಬಾರದು. ಇದು ಯಾವ ಪದ್ಯವಾಗಿದೆ, ರಗಳೆಯಲ್ಲಿ ಯಾವ ವಿಧ ಗೊತ್ತಾಗಿದೆ ನಿಮಗೆ? ಯಾವ ಪದ್ಯ ಇದು? ಲಲಿತ ರಗಳೆ. ಹಾಗಾಗಿ ಕೊನೆಯಲ್ಲಿ ಛಂದಸ್ಸು ಅಂತ ಬರೆದು ಲಲಿತ ರಗಳೆ.
ಅನ್ನೋದನ್ನು ಹೆಸರಿಸಿ ಬಿಟ್ಟರೆ ನಿಮಗೆ ಪರೀಕ್ಷೆಯಲ್ಲಿ ಛಂದಸ್ಸಿಗೆ ಇರುವ 3 ಅಂಕಗಳಿಗೆ 3 ಅಂಕಗಳು ನಿಮ್ದಾಗುತ್ತೆ. ಹಾಗಾಗಿ ಲಲಿತ ರಗಳೆಯ ವಿಷಯ ನಿಮಗೆಲ್ಲರಿಗೂ ಕೂಡ ಮನದಟ್ಟಾಯಿತು ಅಂಥೇಳಿ ನಾನು ಭಾವಿಸ್ತೀನಿ. ಒಂದು ಕಿವಿ ಮಾತು ಮಕ್ಕಳೇ, ಕೇವಲ ತೋರಿಸಿಕೊಟ್ಟದ್ದನ್ನು ಮಾತ್ರ ನೀವು ಅಭ್ಯಾಸ ಮಾಡುವಂಥದ್ದಲ್ಲ. ತರಗತಿಯಲ್ಲಿ ಶಿಕ್ಷಕರು ಒಂದು ಎರಡು ಛಂದಸ್ಸಿನ ಪದ್ಯಗಳಿಗೆ ಉದಾಹರಣೆಗಳನ್ನು ತೋರಿಸಿಕೊಟ್ಟಿರ್ತಾರೆ. ನೀವು ಅವಲ್ಲಿಗೆ ಕೈ ಬಿಡಬಾರದು. ನೀವು ಪಠ್ಯಪುಸ್ತಕಗಳಲ್ಲಿ ಸಿಗ್ತವೆ, ಶಿಕ್ಷಕರ ಹತ್ರ ಕೇಳ್ರಿ. ಹೆಚ್ಚಿನ ಛಂದಸ್ಸಿನ ಪದ್ಯಗಳಿಗೆ ಪದ್ಯಗಳನ್ನು ಉದಾಹರಣೆಗಳನ್ನು ಕೊಡ್ತಾರೆ. ಅವುಗಳನ್ನು ನೀವು ಪ್ರತಿನಿತ್ಯ ಮನೆಯಲ್ಲಿ ಈ ಥರ ಪ್ರಸ್ತಾರ ಹಾಕಿ, ಲಘುಗುರು ಹಾಕಿ, ಗಣ ವಿಭಾಗ ಮಾಡಿ ಅಭ್ಯಾಸ ಮಾಡ್ತಾ ಇದ್ದರೆ ಇದು ನಿಮಗೆ ಬಹಳ ಸುಲಭವಾಗಿ ಪರೀಕ್ಷೆಯ ಹೊತ್ತಿಗೆ ನೆನಪಲ್ಲಿ ಉಳಿಯುತ್ತೆ. ಆಮೇಲೆ ಇನ್ನೊಂದು, ಇದನ್ನು ನೀವು ಓದಬೇಕು, ಕಷ್ಟಪಟ್ಟು ತಿಳಿಬೇಕು ಅನ್ನೋದೇನಿಲ್ಲ, ಬಹಳ ಸುಲಭ ಇದೆ. ಲಘು ಗುರು ಹಾಕೋದಕ್ಕೆ ಬಂದ್ಬಿಟ್ರಂತೂ ಮುಗ್ದೇ ಹೋಯಿತು, ಆಟ ಆಡಿದಂಗೆ. ಲಘು ಗುರುಗಳನ್ನು ಹಾಕೋದು, ಗಣ ವಿಭಾಗ ಮಾಡೋದು ಒಂದು ರೀತಿಯಲ್ಲಿ ಆಟ. ಆಟದ ಜೊತೆಗೆ ನೀವು ಪಾಠವನ್ನು ಕಲ್ತು ಬಿಡೋ ಅಂಥದ್ದು. ಆ ಅಭ್ಯಾಸವನ್ನು ನೀವೆಲ್ಲರೂ ಕೂಡ ಮಾಡಿ ಒಳ್ಳೆಯ ಅಂಕಗಳನ್ನು ನೀವು ಗಳಿಸೇ ಗಳಿಸ್ತೀರಿ. ಇವತ್ತಿನ ಈ ಪಾಠ ನಿಮಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಇಲ್ಲಿಗೆ ಛಂದಸ್ಸಿನಲ್ಲಿ ರಗಳೆಯ ವಿಷಯ ಮುಗೀತು ಮಕ್ಕಳೇ, ನೆನಪಿರಲಿ. ನಾವು ಉತ್ಸಾಹ ರಗಳೆ ಮುಗಿಸಿದ್ದೀವಿ, ಮಂದಾನೀಲ ರಗಳೆಯನ್ನು ಮುಗಿಸಿದ್ದೀವಿ, ಇವತ್ತು ಲಲಿತ ರಗಳೆ ಇರುವ 3 ವಿಧಗಳನ್ನು ನಾವು ಪರಿಪೂರ್ಣ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಬರೇ ಛಂದಸ್ಸು ಅಂದರೆ ಒಂದು ಥರದಲ್ಲಿ ಬೇಸರ ತರಬಹುದು. ಇನ್ನೊಂದು ವ್ಯಾಕರಣಾಂಶದೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇಲ್ಲಿವರೆಗೂ ನನ್ನ ಕನ್ನಡದ ಈ ತರಗತಿಯನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಕೇವಲ ಬರೇ ನೋಡೋದಕ್ಕೆ ಹೋಗಬೇಡಿ, ಅದನ್ನು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಜೊತೆಯಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ನೀವು ಒತ್ತಿ. ಯಾಕೆಂದರೆ ಹೊಸ ತರಗತಿಗಳನ್ನು ಮಾಡಿದಾಗ ಅದರ ಸಂದೇಶ ನಿಮಗೆ ಬರುತ್ತೆ. ಹಾಗೆಯೇ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ. ನಾನೇ ಪ್ರತಿಭಾವಂತ ಪಾಂಡಿತ್ಯ ಇರೋನು ಅಂತ ಹೇಳಲ್ಲ, ನನಗೆ ತಿಳಿದಂತಹ ಮಾಹಿತಿಯನ್ನು ತಕ್ಕ ಮಟ್ಟಿಗೆ ಮಕ್ಕಳಿಗೆ ಮುಟ್ಟಿಸುವಂತಹ ಪ್ರಯತ್ನವನ್ನು ನಾನಿಲ್ಲಿ ನಿಮಗೆ ಮಾಡ್ತಾ ಇದ್ದೀನಿ ಮಕ್ಕಳೇ. ಹಾಗೆಯೇ ಕೊನೆಯದು, ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಅನ್ನೋದನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.